ಹೇಳಿ ಸಾವ್ಕಾರ್ರೆ.
ಓ ಗಿಡ್ಡಿ, ಹೆಣ್ಣಿಲ್ಲ ಮನೆ ದೇವಿಲ್ಲ ಮಂದಿರ ಅಂತ ಹಿರಿಯರು ಹೇಳಿದ್ರು ನಿಜ ಕಣ.
ಹೌದು ಸಾವ್ಕಾರ್ರೆ, ನೀವ್ ಹೇಳ್ತಾರ ಮಾತು ನಿಜ. ನಮ್ ಸೀತವ್ವ ಅಂದ್ರೆ ಏನಂತ ತಿಳ್ಕೊಂಡಿದ್ದೀರಾ? ಆ ಸೀತಾದೇವಿಗಿಂತ ಪವಿತ್ರವಾದಳ ಸಾವ್ಕಾರ್ರೆ.
ಲೋ ಗಿಡ್ಡಿ,
ಹೇಳಿ ಸಾವ್ಕಾರ್ರೆ.
ಹೆಣ್ಣಾದವಳು ಮನೇಲಿ ಎಷ್ಟೇ ಕಷ್ಟ ಬಂದ್ರು ಮನೇಲಿ ನಗ್ನಗ್ತಾ ಇದ್ದೆ, ನಮಗೆ ಬಹಳ ಸಂತೋಷ ಕಣ. ನನ್ನ ಸೊಸೆ ನಮ್ಮನೆ ಬಂದಿರೋದು ಈ ಮನೆ ನಂದಾದೀಪವಾಗಿ ಬಾಳ್ಬೇಕು ಅಂತ ಬಹಳ ನನ್ನ ಆಸೆ ಕಣ. ಈ ದೀಪ ಯಾವಾಗ್ಲೂ ನಂದಾದೀಪವಾಗಿ ಬಾಳಿ ಕತ್ತಲಾಗಿ ಬಾಳ್ಬಾರ್ದು ಅಂತ ನನ್ನ ಆಸೆ. ಹಾಳಾಗೋದು ಆ ಜಗದೀಶಿಂದೇ ನನ್ನ ಮಗಂದು ಶಿಕ್ಷೆ ಕಣೋ ಯಾವಾಗ್ಲೂ.
ಸಾವ್ಕಾರ್ರೆ, ನೀವೇನೇ ಚಿಂತೆ ಮಾಡ್ಬೇಡಿ ಸಾವ್ಕಾರ್ರೆ, ನಮ್ ಸೀತವ್ವ ಎಲ್ಲಾನು ನೋಡ್ಕೋತಾರೆ. ಆದ್ ಸಾವ್ಕಾರ್ರೆ, ನಿಮ್ ಚಿಂದಂತ ಗುಣನ ಇಷ್ಟು ದಿನವರೆಗೂ ಅರ್ಥ ಮಾಡ್ಕೋಕಾಲಿಲ್ವಲ್ಲ ಸಾವ್ಕಾರ್ರೆ.
ಮಾವಯ್ಯ, ಅಲ್ಲಿ ಕಾಫಿ ಮಾಡಿಟ್ಟಿದ್ದೆ, ಕುಡಿತೀರಾ?
ಹಾ ಆಯ್ತು ಕಣಮ್ಮ.
ಹಂಗೆ ಹೋಗ್.
ಅವ್ವ, ನೀವ್ ಮಾಡಿಟ್ಟಿದ್ದಲ್ಲ ಕಾಪಿ ಬೊಂಬಟೋ ಬೊಂಬಟು ಕಣವ.
ಹಾ ಸರಿ ಬಿಡು, ನೀನಾದ್ರೂ ಕೊಟ್ಟಿದ್ಯಲ್ಲ.
ಪೊಲೀ ನನ್ನ ಮಗ ಏನಾರು ಹೇಳ್ದವ?
ಏನೂ ಹೇಳಿಲ್ಲ.
ಅಯ್ಯೋ ಅವ್ನ ಗ್ರಾಹಕತೆ ಸರಿಯಿಲ್ಲ ಕಣವ, ಯಾರೋ ಮಾಡಿಸ್ಬಿಟ್ಟು ಅವನೇ ತಲೆ ಕೆಡಿಸ್ಬಿಟ್ಟಿದಾರೆ ಕಣವ.
ಅವ್ರನ್ನ ಕಟ್ಕೊಂಡಾಗಿಂದ ನೋಡ್ತಾನೆ ಇದ್ದೀನಲ್ಲ, ಏನ್ ಅನ್ಭವಿಸ್ತಾ ಇದ್ದೀನಿ ಅನ್ನೋ ಏನೋ ಗೊತ್ತಿಲ್ಲ. ನನ್ ಕಂಡ್ರೆ ಕೆಂಡ ಕಾರ್ತಾರೆ.
ಒಳ್ಳೇದಾಗ್ತಾನೆ ಕಣವ, ಇವತ್ತಲ್ಲ ನಾಳೆ ನನ್ನ ಹೆಂಡತಿ ಅಂತ ಪ್ರೀತಿ ಮಾಡ್ತಾನೆ ಕಣವ.
ನೋಡೋಣ, ಆ ಸುದಿನ ಯಾವತ್ ಬರುತ್ತೆ ಅಂತ ಕಾಯ್ತಾ ಇದ್ದೀನಿ.
ನೀ ದೇವ್ರ ಮೇಲೆ ನಂಬಿಕೆ ಇಟ್ಟಿದ್ಯಲ್ಲ, ಆ ಮಾತು ಯಾವತ್ತೂ ಸುಳ್ಳಾಗಲ್ಲ ಕಣವ. ಸೀತಾ, ನಾನೊಂಚೂರು ತೋಟದ ಕಡೆ ಹೋಗಿ ಬರ್ತೀನಿ ಕಣವ.
ಎಳ್ನೀರ್ ಕಟ್ತವ್ರೆ, ಮನೆ ಕಡೆ ಜೋಪಾನ ಕಣವ.
ನನ್ನ ಮದುವೆ ಆಗಿ ಇಷ್ಟು ದಿವಸ ಆಯ್ತು, ನನ್ನ ಗಂಡ ಬದಲಾಗ್ತಾನೆ ಇಲ್ಲ. ಇವತ್ತು ಒಳ್ಳೆಯವ್ರಾಗ್ತಾರೆ, ನಾಳೆ ಒಳ್ಳೆಯವ್ರಾಗ್ತಾರೆ ಅಂತ ಆ ದಿನ ಯಾವತ್ತು ಬರುತ್ತೋ ಗೊತ್ತಿಲ್ಲ. ನೋಡೋಣ, ಆ ಸುದಿನ ಯಾವತ್ತು ಬರುತ್ತೋ.
ಏನೇ ಯಾವನ್ ಜೊತೆ ಓಡೋದಕ್ಕೆ ಸಂಚೂಡ್ತಾ ಇದೀಯಾ?
ರೀ, ಏನ್ ಮಾತು ಅಂತ ಆಡ್ತಿದ್ದೀರಾ? ಛೀ, ಏನ್ ಮಾತಾಡ್ತಿದ್ದೀರಾ? ಪರಿಜ್ಞಾನ ಇಲ್ವಾ ನಿಮ್ಗೆ?
ಹೇ ಮುಚ್ಚ ಬಾಯ! ನೀ ಕಾಲೇಜ್ನಲ್ಲಿ ಆಡ್ತಿದ್ದ ಕಣ್ಣ ಮುಚ್ಚಲಾಟ ನನಗೆ ಗೊತ್ತಿಲ್ಲ ಅಂತ ತಿಳಿದಿದೀಯಾ? ಅದೆಲ್ಲ ನನಗೆ ಗೊತ್ತು.
ಯಾಕ್ರಿ ಯಾಕ್ರಿ ಈ ರೀತಿ ದಿನ ನನಗೆ ಚುಚ್ಚಿ ಚುಚ್ಚಿ ಮಾತಾಡಿ ಚಿತ್ರಹಿಂಸೆ ಕೊಡ್ತಾ ಇದ್ದೀರಾ? ನನಗೆ ನಮ್ಮ ಅಣ್ಣ ನೋಡಿ ತುಂಬಾ ದಿವಸ ಆಯ್ತಲ್ವಾ? ಪಾಪ ನನ್ನನ್ನ ನನ್ನ ನೋಡೋದಕ್ಕೆ ಎಷ್ಟು ದಿವಸ ಆದ್ರೂ ಬರ್ಲೇ ಇಲ್ಲ. ಅದಕ್ಕೆ ಅಣ್ಣ ನೆನಪಾಯ್ತು, ಅಣ್ಣನ ನೆನೆಸ್ಕೊಂಡು ಕೂತಿದ್ದೆ ಅಷ್ಟೇ.
ಅಣ್ಣ <laughs> ನಾಟಕನ ಚೆನ್ನಾಗಿ ಆಡ್ತೀಯ ನೋಡು. ಈ ನಾಟಕ ನನ್ನ ಹತ್ರ ಆಡಬೇಡ. ಬೀದಿಲೋಗಾಡು ಜನ ಚಪ್ಪಾಳಿಯ ಸುರಿಮಳೆನೇ ಸುರಿಸ್ತಾರೆ. ಜನ ಕಾಣದೇ ಹೇಳ್ತಾರೇನೆ, ಆಕಾಶದಲ್ಲಿ ಹಾರಾಡೋ ಹದ್ದುನ್ ಕಂಡುಹಿಡಿಬಹುದಂತೆ, ನೀರಿನಲ್ಲಿ ಈಜಾಡೋ ಮೀನಿನ ಹೆಜ್ಜೆ ಕಂಡುಹಿಡಿಬಹುದಂತೆ. ಆದ್ರೆ ಆದ್ರೆ ಹೆಣ್ಣಿನ ಮರ್ಮ ಕಂಡುಹಿಡಿಯೋದಕ್ಕೆ ಕಷ್ಟ. ಅದಕ್ಕೆ ಅದಕ್ಕೆ ಉದಾಹರಣೆ ನೀನೆ.
ಏನಂದ್ರೆ ಯಾಕ್ರಿ ಪ್ರತಿದಿನ ಆದ್ರೂ ಈ ರೀತಿ ಚುಚ್ಚಿ ಚುಚ್ಚಿ ಮಾತಾಡಿ ನನ್ನ ಮನಸ್ಸನ್ನ ಕೊಲ್ತಾ ಇದ್ದೀರಾ? ಬೇಡ ರೀ, ದಯವಿಟ್ಟು ಇಷ್ಟೊಂದು ನನಗೆ ಹಿಂಸೆ ಕೊಡ್ಬೇಡಿ ಅಂದ್ರೆ.
ಏಯ್, ನೀನಾಗೆ ನೀನು ಮನೆ ಬಿಟ್ಟು ಹೋದ್ರೆ ಸರಿ, ಇಲ್ಲ ನಾನು ಒದ್ದು ಹೊರಾಕ್ಬೇಕಾಗ್ತೆ.
ಯಾಕ್ರಿ ಹೀಗೆ ಹೇಳ್ತೀರಾ? ಇದ್ದಕ್ಕಿದ್ದಾಗೆ ಹೊರಗಡೆ ಹೋಗೋದ್ರೆ ನಾನು ನಿಮ್ಮನ್ ಬಿಟ್ಟು ಎಲ್ಲಿಗೆ ಹೋಗಲ್ರಿ?
ಏಯ್, ಇದೇ ನಿಮ್ಮ ಅಪ್ಪನ ಮನೆಯ, ನಡೆ ಮನೆಯಿಂದ ಆಚೆ.
ತಂಗಿ, ತಂಗಿ ಸೀತಾ, ಏದನ್ನ ಏನಮ್ಮ ಇದಲ್ಲ? ಏನ್ ನಡೀತಾ ಇದೆಯಮ್ಮ ಈ ಮನೆಯಲ್ಲಿ?
ಅಣ್ಣ, ನನ್ನನ್ನ ಏನು ಕೇಳ್ಬೇಡಣ್ಣ, ನಾನೇನು ಹೇಳೋ ಪರಿಸ್ಥಿತಿಲೇ ಇಲ್ಲ. ಎಲ್ಲ ಅವ್ರನ್ನೇ ಕೇಳಿ.
ಸಮಾಧಾನ ಮಾಡ್ಕಮ್ಮ, ಸಮಾಧಾನ ಮಾಡ್ಕೋ. ಬಾವಾ, ನನ್ನ ತಂಗಿಗೆ ಯಾಕೆ ಈ ಚಿತ್ರಹಿಂಸೆ ಕೊಡ್ತಾ ಇದ್ದೀರಾ? ವರದಕ್ಷಿಣೆ ಹಣ ತಗೋ ಬಂದಿಲ್ಲ ಅಂತ ಈ ರೀತಿ ಚಿತ್ರಹಿಂಸೆ ಕೊಡ್ತಾ ಇದ್ದೀರಾ? ನಿಮ್ಗೆ ಎಷ್ಟು ಹಣ ಬೇಕು ಕೇಳಿ, ನಾನು ಕೊಡ್ತೀನಿ. ನಮ್ಮನೆ ಆಸ್ತಿ ಎಲ್ಲ ಮಾರಿ ತಂದು ಕೊಡ್ತೀನಿ. ಆದ್ರೆ ನನ್ನ ತಂಗಿ ಮಾತ್ರ ಚಿತ್ರಹಿಂಸೆ ಕೊಡ್ಬೇಡಿ.
ಏಯ್, ನಿನ್ನ ಹರಿಕತೆ ಪುರಾಣ ನನಗೆ ಬೇಕಾಗಿಲ್ಲ. ಇಂಥ ನಡತೆ ಕೆಟ್ಟವನ್ನ ಕಟ್ಕೊಂಡು ನಾ ಸುಂದರ ಸಂಸಾರ ಮಾಡೋದ? ಇಂಥ ವ್ಯಭಿಚಾರನ ಕರ್ಕೊಂಡು ಮನೆಯಿಂದ ಆಚೆ ಹೋಗು.
ಏನಂದಿ ಹೇಳು? ನನ್ನ ತಂಗಿನ ವ್ಯಭಿಚಾರಿ ಅಂತೀಯ? ಬಿಡಮ್ಮ, ಇಲ್ಲ ಬಿಡಮ್ಮ, ಇವನ ಇಲ್ಲೇ ಊದಾಕ್ಬಿಡ್ತೀನಿ.
ಬಿಡಣ್ಣ, ಬಿಡು, ಬಿಟ್ಬಿಡಣ್ಣ. ಆಯ್ತು, ಕೈ ಬಿಡಿ, ಆಯ್ತು ಅಣ್ಣ, ಬಿಡಣ್ಣ. ನೋಡು, ನನ್ನ ಗಂಡ ನನಗೆ ಹೊಡೆದು ಬಡ್ದು ಸಾಯಿಸ್ಲಿ, ನಾನು ಇನ್ನ ಸತ್ತೋಗ್ಬಿಡ್ತೀನಿ. ಆದ್ರೆ ದಯವಿಟ್ಟು ನನ್ನ ಗಂಡನ ಮೇಲೆ ಕೈ ಮಾತ್ರ ಎತ್ತಬೇಡ.
ಏ ನೋಡಿದ್ಯೇನೋ ಪಾಪಿ, ಇಂತಹ ಗುಣವಂತಿಯ ವ್ಯಭಿಚಾರಿ ಅಂತೀಯಲ್ಲೋ. ಅಣ್ಣ ಅಂದ್ರೆ ತನ್ನ ಪ್ರಾಣ ಅಂತ ತಿಳ್ಕೊಂಡಿದ್ದ ಅಣ್ಣನ ಮೇಲೆ ಕೈ ಮಾಡಿದ್ದು ನಿನ್ಗೆ ಹೊಡಿತವನೇ ನಮ್ಮ ಅಣ್ಣ ಅಂತ. ಇಂಥ ಸೀತಾ ಮಾತೆಯ ವ್ಯಭಿಚಾರಿ ಅಂತೀಯಲ್ಲೋ ನಾಯಿ. ಅಮ್ಮ ಸೀತಾ, ಸಂತೋಷ ಆಯ್ತಾ? ದೊಡ್ಡವರ ಸಹವಾಸ ಬೇಡ ಬೇಡ ಅಂತ ಬಡ್ಕಂಡೆ, ಆದ್ರೆ ನನ್ನ ಮಾತಿಗೆ ನೀನು ಬೆಲೆ ಕೊಡ್ಲಿಲ್ಲ. ಅದರ ಪ್ರತಿಫಲನೆ ಇದು, ಅನುಭವಿಸು. ಸೀತಾ, ಸೀತಾ, ನೋಡಿದ್ಯಾ ತಾಯಿ? ಈಗ ನಿನಗೆ ಸಮಾಧಾನ ಆಯ್ತಾ? ಸಂತೋಷ ಪಡು.
ನಾನಿರುವಾಗಲೇ ನೀನು ಇಷ್ಟೊಂದು ಚಿತ್ರಹಿಂಸೆ ಅನುಭವಿಸ್ತಾ ಇದೀಯಲ್ಲ, ನಾನಿಲ್ದೇ ಇದ್ದಾಗ ಇನ್ನಷ್ಟು ಚಿತ್ರಹಿಂಸೆ ಅನುಭವಿಸಬಾರ್ದು ತಾಯಿ ನೀನು. ಅಮ್ಮ ಅಮ್ಮ, ಈ ನಿನ್ನ ಹೊರಟು ಮಾತುಗಳಿಂದ ಈ ನಿನ್ನ ಅಣ್ಣನ ಕೈಗಳನ್ನ ಕಟ್ಟಾಕ್ಬಿಟ್ಟೆ. ಇಲ್ಲ ಅಂತಿದ್ರೆ ಇಲ್ಲಿ ನಡೀತಿದ್ದ ರೀತಿನೇ ಬೇರೆ ಇರ್ತಿತ್ತು. ಅಮ್ಮ ಅಮ್ಮ, ಈ ಪಾಪಿ ಅಣ್ಣನನ್ನ ಕ್ಷಮಿಸಿಬಿಡು ತಾಯಿ, ಕ್ಷಮಿಸಿಬಿಡು. ಹಾ ಸೀತಾ, ನೀ ಏನೋ ಸಂತೋಷದಿಂದ ಈ ಅಣ್ಣನನ್ನ ಕಳ್ಕೊಬಿಟ್ಟೆ. ಆದ್ರೆ ಚಿಕ್ಕಂದಿನಿಂದ ಸಾಕಿ ಸಲುವಿದ ಈ ನನ್ನ ತಂಗಿಯನ್ನ ಹೇಗಪ್ಪ ಮರೆಯಲಿ? ಸೀತಾ, ಈ ನಿನ್ನ ತೆನ್ನನ್ನು ಕಾಪಾಡಲಾರದ ಈ ಅಣ್ಣನಿಗೆ ಧಿಕ್ಕಾರ, ಧಿಕ್ಕಾರ.
ಛೇ!
ನನ್ನ ಅಣ್ಣ ಏನೋ ಅರಿತೆರಡು. ನಾನು ನಾನು ಅವನ ಸುಖಕ್ಕೋಸ್ಕರನೇ ಅವನ ಕೆನ್ನೆಗೊಡ್ದು ಕಳಿಸ್ಬಿಟ್ಟೆ. ದೇವ್ರೆ, ಇದನ್ನ ಇದನ್ನೆಲ್ಲವನ್ನು ತಡ್ಕೊಳ್ಳೋ ಶಕ್ತಿ ನಾನು ನನ್ನನಿಗೆ ಕೊಟ್ಬಿಡಪ್ಪ, ಕೊಟ್ಬಿಡು.
ಲವ್ ಲವ್ ಲವ್, ನೀವು ಮಾಡ್ತಾ ನೀವು ಮಾಡ್ತಾ ಇರೋದು ಅಲ್ಲಿಗೆ ಬರ್ತದೆ.
ತವರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ. ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗಂತೆ, ಹತ್ತೆ ಮನೆ ತುತ್ತಾದರೂ ಸರಿಯಂತೆ. ಗಂಡ ಬಲ್ಲನೇನು ಅಣ್ಣ ತಂಗಿ ಮಾತು, ಪ್ರೀತಿ ನುಂಗಬೇಕು ನನ್ನಿಂದು ಸೋತು. ಬಾಳು ಚಂದವಣ್ಣ ಬಾಳು ಚಿನ್ನವಮ್ಮ, ತವರಿಗೆ ಬಾ ತಂಗಿ, ತವರಿಗೆ ಬಾ.
ನೋಡಿದ್ಯೇನಮ್ಮ, ನೋಡಿದ್ಯೇನಮ್ಮ ಈ ನನ್ನ ಅವತಾರವನ್ನ?
ನೀನು ಇದನ್ನ ಕಣ್ಣಿಂದ ನೋಡಲಾರದೆ ಮುತ್ತೈದೆಯಾಗಿ ಸತ್ತು ಸ್ವರ್ಗ ಸೇರ್ಕಂಡೆ. ನಮ್ಮನ್ನ ನಮ್ಮನ್ನ ನೋಡಲೆಂದೇ ಆ ದೇವರು ಬದುಕಿಸಿದ್ದಾನ. ಅಮ್ಮ, ಅಮ್ಮ, ಸೀತಾ ತನ್ನ ಗಂಡನ ಮನೆಯಿಂದ ನನ್ನನ್ನ ಹೊರಾಕ್ಬಿಟ್ಲಮ್ಮ, ಹೊರಾಕ್ಬಿಟ್ಲು.
ಏ ಪ್ರಸಾದ,
ಯಾರು ಯಾರು ನನ್ನ ಕರೆದಿದ್ದು?
ನಾನು ನಿನ್ನ ಅಂತರಾತ್ಮ.
ಯಾಕೆ ಯಾಕೆ ನನ್ನ ಕರೆದಿದ್ದು?
<laughs> ನಗದೆ ನಾನೇನ್ ಮಾಡ್ಲಿ? ಏ ಪ್ರಸಾದ, ನಿನ್ನ ತಾಯಿಗೆ ಕೊಟ್ಟ ಭಾಷೆ ಏನಾಯ್ತು? ನಿನ್ನ ತಾಯಿಗೆ ಕೊಟ್ಟ ಮಾತು ಉಳಿಸ್ಕೊಂಡಿಯಾ?
ಇಲ್ಲ ಇಲ್ಲ,
ಹಾಗಾದರೆ ನೀನೊಬ್ಬ ಕೈಲಾಗದ ಏಡಿ.
ಹೌದು, ನಾನೊಬ್ಬ ಏಡಿ ಏಡಿ ಏಡಿ.
ಹೌದು, ನೀನು ಬದುಕಿದ್ದು ವ್ಯರ್ಥ.
ಹೌದು
ಇಂಥ ಬಂಡ ಬಾಳ ಬದುಕಿದ್ದ ನೀನ್ ಸಾಯದ ಮೇಲು, ಸಾಯದ ಮೇಲು.
ಹೌದು ಹೌದು, ನಾನು ಸಾಯೋದೇ ಮೇಲು. ಅಮ್ಮ, ನಾನು ನಿನಗೆ ಕೊಟ್ಟ ಮಾತನ್ನು ಉಳಿಸಿಕೊಡಲಾಗದ ಮಗನಾಗಿ ಬಿಟ್ಟಮ್ಮ, ಮಗನಾಗಿ ಬಿಟ್ಟೆ.
ಪ್ರಸಾದ್, ನೀನ್ ಸಾಯಬಾರ್ದು, ನೀನು ಬದುಕಬೇಕು,
ಇಲ್ಲ, ನಾ ಸಾಯ್ಬೇಕು.
ಬದುಕಬೇಕು,
ಇಲ್ಲ
ಬದುಕಬೇಕು,
ಇಲ್ಲ, ಸಾಯ್ಬೇಕು.
ಬದುಕಬೇಕು, ಬದುಕಬೇಕು.
ಇಲ್ಲ, ಸಾಯ್ಬೇಕು. ಇಲ್ಲ, ಸಾಯ್ಬೇಕು. ಆಹಾ ಆಹಾ, ನನ್ನ ತಂಗಿ ಮದುವೆ ಅಂತೆ, ಊರೆಲ್ಲ ಸುತ್ತಬೇಕಂತೆ. ಆಹಾ, ನನ್ನ ತಂಗಿ ಮದುವೆಯಂತೆ, ಊರೆಲ್ಲ ಸುತ್ತಬೇಕಂತೆ. ಠಾವ್ ಠೌ ಠೌ. ನನ್ನ ತಂಗಿನ ಮಾರಾದ್ರು ಕೊಟ್ಟು ಮದುವೆ ಮಾಡ್ತೀನಿ. ಅಯ್ಯಯ್ಯೋ ಬೇಡ, ಅವ್ರು ಕೊಟ್ರೆ ನಾ ಬಿಕಾರಿ ಆಗ್ಬಿಡ್ತೀನಿ. ಬೇಡಪ್ಪ ಬೇಡ. ಆಮೇಲೆ ನನ್ನ ಹೆಂಡ್ತಿ ನನ್ನ ಮಕ್ಕಳೆಲ್ಲ ಅನಾಥ ಹೋಗ್ಬಿಡ್ತಾರೆ.
ಪ್ರಸಾದ, ಪ್ರಸಾದ, ಯಾಕೋ ಏನಾಯ್ತು ನಿಮ್ಗೆ? ಪ್ರಸಾದು, ಪ್ರಸಾದು,
ಓ,
ಅಯ್ಯೋ ದೇವ್ರೇ,
ಎಲ್ಲ ನಿಮ್ಮ ಮನೆಯವರೆಲ್ಲ ಸೋತೋಗಿದ್ದಾರಾ? ಅದಕ್ಕೆ ಹೆಂಗೆ ಆಡ್ತಾ ಇದೀಯಾ?
ಅಯ್ಯೋ
ಏ ಹುಚ್ಚ, ಬಾ ಬಾ, ಬಸ್ಸಲ್ಲಿ ಕರ್ಕೊಯ್ತೀನಿ ಬಾ.
ಅಯ್ಯೋ ದೇವ್ರೇ, ನಾನು ಕಲಿತ ಕೆಟ್ಟ ಚಟದಿಂದ ನನ್ನ ಸಂಸಾರನೇ ಹಾಳು ಮಾಡಿದ ಪಾಪಿ ನಾನು. ಹೇ ಭಗವಂತ, ನಾನು ಮಾಡಬೇಕಾದ ಕರ್ತವ್ಯನ ನನ್ನ ಮಕ್ಕಳ ತಲೆ ಮೇಲೆ ಹಾಕಿ ಇವತ್ತು ಈ ಸ್ಥಿತಿ ತರ್ಬೇಕಾದ್ರೆ ನಾನೇ ಕಾರಣ. ಹೇ ಭಗವಂತ, ನನ್ನ ನನ್ನ ಸರ್ವಸ್ವ ಕಿತ್ಕೋ, ನನ್ ಕಿತ್ಕೋ, ನನ್ನ ಮಕ್ಕಳು ಕಾಪಾಡೋ ಬಾ ಭಾರ ನಿಂದು ನಿಂದು ಕಣಪ್ಪ. ನನ್ನ ಕಣ್ ಮುಂದೆ ನನ್ನ ಮಕ್ಕಳಿಗೆ ಕಷ್ಟ ಕೊಡ್ಬೇಡ ತಂದೆ, ಕಷ್ಟ ಕೊಡ್ಬೇಡ. ಇಲ್ಲ, ಇವನ್ ಹಿಡಿದಿರೋ ಹುಚ್ಚನ್ನ ನಾನೇ ಬಿಡಿಸ್ಬೇಕು. ಪ್ರಸಾದ, ಪ್ರಸಾದು, ಬಾರೋ ಬಾರೋ, ಮನೆಗೆ ಹೋಗೋಣ.
ಮಾತಾಡ್ಬೇಡ, ಪೊಲೀಸ್ನವ್ರು ಬಂದು ಹೇಳ್ಕೊಟ್ಟೈತಾರೆ. ನಿಂಗೆ ಯಾರು ದಿಕ್ಕಿಲ್ವಾ? ಎಲ್ಲ ಸತ್ತೋಗ್ಬಿಟ್ರೆ ಅದಕ್ಕೆ ಹಿಂಗೆ ಆಡ್ತಾ ಇದೀಯಾ? ಬಾ ಬಾ ಬಾ, ಅಳ್ಬೇಡ, ಬಾ ಬಾ, ಬಸ್ ಹೊಂಟೈತದೆ, ಬಾ ಹತ್ತು ಹೋಮ ಬಾ.
ಏ ಪ್ರಸಾದ, ನಿಂತ್ಕೊಳ್ಳೋ ನಿಂತ್ಕೊಳ್ಳೋ, ಆ ಕಡೆ ರಸ್ತೆ ಇದೆ, ಏನಾದ್ರೂ ಅನಾಹುತ ಆದ್ರೆ ಏನ್ ಮಾಡೋದು? ಮೊದಲು ಹೋಗಿ ನೋಡ್ಬೇಕು.